ನಮಸ್ಕಾರ ಸ್ನೇಹಿತರೆ, ಇನ್ನು ಕೆಲವೇ ತಿಂಗಳಲ್ಲಿ ತಮಿಳುನಾಡಿನ ವಿಧಾನಸಭೆಗೆ ಎಲೆಕ್ಷನ್ ನಡೆಯಲಿದೆ. 2026 ಏಪ್ರಿಲ್ ಮೇ ಮಂತ್ ಅಲ್ಲಿ ಅಸ್ಸಾಮು, ಪಶ್ಚಿಮ ಬಂಗಾಳ, ತಮಿಳುನಾಡು, ಪಾಂಡಿಚೇರಿ ಮತ್ತು ಕೇರಳ ಈ ಐದು ರಾಜ್ಯಗಳಿಗೆ ಎಲೆಕ್ಷನ್ ನಡೀತಾ ಇದೆ. ಈ ಬಾರಿ ತಮಿಳುನಾಡಿನ ವಿಧಾನಸಭಾ ಎಲೆಕ್ಷನ್ ಇದೆಯಲ್ಲ, ಅದು ರಣರೋಚಕ. ಇಲ್ಲಿ ಸ್ಪೆಷಾಲಿಟಿ ಏನಪ್ಪಾ ಅಂದ್ರೆ, ಅಲ್ಲಿಯ ಜನ ಒನ್ ಸೈಡ್ ವೋಟಿಂಗ್ ಮಾಡ್ಬಿಡ್ತಾರೆ. ಯಾವುದೇ ಕಾರಣಕ್ಕೂ ಹಂಗ್ ಅಸೆಂಬ್ಲಿ, ಅತಂತ್ರ ವಿಧಾನಸಭೆ ಆಗೋದಕ್ಕೆ ಬಿಡೋದಿಲ್ಲ. ಜಬ್ ಜಬ್ ಭಗವಾನ್ ದೇತಾ ಹೇ ಚಪ್ಪರ್ ಪಾಡ್ಕೆ ದೇತಾ ಹೇ ಅಂತಾರಲ್ಲ, ಆ ರೀತಿ ಭರಪೂರ್ಣ ಬಹುಮತ ಕೊಟ್ಬಿಡ್ತಾರೆ ತಮಿಳ್ನಾಡಿನವರು. ಒನ್ ಸೈಡೆಡ್ ಆಗಿ ಒಂದೇ ಪಕ್ಷಕ್ಕೆ ಅಧಿಕಾರ ಕೊಟ್ಬಿಡ್ತಾರೆ. ಮತ್ತೊಂದು ಪಕ್ಷವನ್ನ ಮುಖಾಮುಲಾಜಿಲ್ಲದೆ ವಿರೋಧ ಪಕ್ಷದಲ್ಲಿ ಕೂರಿಸ್ತಾರೆ. ಅಲ್ಲಿ ವೋಟಿಂಗ್ ಆಗೋದೇ ಹಾಗೆ. ಈ ಬಾರಿ ಇಂಥವರನ್ನೇ ಅಧಿಕಾರಕ್ಕೆ ತರಬೇಕು, ಇಂಥವರೇ ಪ್ರತಿಪಕ್ಷದಲ್ಲಿ ಕೂರ್ಬೇಕು ಜನ ನಿರ್ಧಾರ ಮಾಡ್ಬಿಟ್ಟಿರ್ತಾರೆ ತಮಿಳುನಾಡಿನಲ್ಲಿ. ತಮಿಳುನಾಡಿನ ವಿಧಾನಸಭಾ ಎಲೆಕ್ಷನ್ ನ ಮತ್ತೊಂದು ಸ್ಪೆಷಾಲಿಟಿ ಏನಪ್ಪಾ ಅಂದ್ರೆ, ಇಲ್ಲಿಯ ಇತಿಹಾಸದಲ್ಲೇ ಈಗಿನ ಆಡಳಿತ ಪಕ್ಷ DMK ಎರಡನೇ ಬಾರಿಗೆ ಕಂಟಿನ್ಯೂಸ್ ಆಗಿ ಆಡಳಿತಕ್ಕೆ ಮರಳಿರುವ ಇತಿಹಾಸನೇ ಇಲ್ಲ. ಅಂದ್ರೆ ಎರಡನೇ ಬಾರಿಗೆ ಕಂಟಿನ್ಯೂಸ್ ಆಗಿ ಆಂಟಿ ಇನ್ಕಂಬೆನ್ಸಿ ಗೆದ್ದು DMK ಇದುವರೆಗೂ ಮತ್ತೆ ಅಧಿಕಾರ ಪಡೆದಿಲ್ಲ. ಯಾಕಂದ್ರೆ ಅಂತಹ ಕೆಟ್ಟ ಗೌರ್ಮೆಂಟ್ ಕೊಟ್ಟಿರ್ತಾರೆ ಅವರು. ಕರುಣಾನಿಧಿ ಅವರ ಜನಪ್ರಿಯತೆ ಮುಗಿಲು ಮುಟ್ಟಿದಾಗ್ಲೂ ಸಹ ಎರಡನೇ ಬಾರಿಗೆ ಕಂಟಿನ್ಯೂಸ್ ಆಗಿ DMKಗೆ ಗೆದ್ದು ಸರ್ಕಾರ ಮಾಡೋದಕ್ಕೆ ಆಗಿರ್ಲಿಲ್ಲ. ಅದೇ AIADMK ವಿಚಾರ ಬೇರೆ, ಎರಡನೇ ಬಾರಿ ಗೆದ್ದು ಅಧಿಕಾರ ಸಹ ಹಿಡಿದಿದೆ. ಜಯಲಲಿತಾ ಅವರು ಎರಡು ಸರಿ ಅಧಿಕಾರ ಹಿಡಿದಿದ್ರು. MG Ramachandran ಅವರು ಸಹ ಆಂಟಿ ಇನ್ಕಂಬೆನ್ಸಿ ಗೆದ್ದು ಎರಡನೇ ಬಾರಿಗೆ ಅಧಿಕಾರ ಹಿಡಿದಿದ್ರು. 2021ರಲ್ಲಿ DMK ಅಧಿಕಾರಕ್ಕೆ ಬರೋದಕ್ಕೂ ಮುಂಚೆ ಜಯಲಲಿತಾ ಅವರು ಎರಡು ಬಾರಿ ಕಂಟಿನ್ಯೂಸ್ ಆಗಿ AIADMK ನ ತಮಿಳುನಾಡಿನಲ್ಲಿ ಅಧಿಕಾರಕ್ಕೆ ತಂದಿದ್ರು. ಇನ್ನೊಂದು ವಿಶೇಷ, ಇಲ್ಲಿ ಸರ್ಕಾರದ ಪರವಾಗಿ ಪ್ರೋ ಇನ್ಕಂಬೆನ್ಸಿ ಗಿಂತ ಆಂಟಿ ಇನ್ಕಂಬೆನ್ಸಿನೇ ಜಾಸ್ತಿ ಕಾಣೋದು. ತಪ್ಪು ಮಾಡೋ ಸರ್ಕಾರಗಳನ್ನ ಅಲ್ಲಿನ ಜನ ಸಹಿಸಲ್ಲ, ಮುಖ ಮುಲಾಜಿಲ್ದೆ ಕಿತ್ತೊಗೆದು ಬಿಡ್ತಾರೆ. ಇನ್ನೊಂದು ತಮಿಳುನಾಡಿನ ವೋಟಿಂಗ್ ಪ್ಯಾಟರ್ನ್ ಯಾವ ರೀತಿ ಇದೆಯಪ್ಪ ಅಂದ್ರೆ, ಹೊಸ ಪಕ್ಷನ ಯಾರಾದ್ರೂ ಸ್ಥಾಪನೆ ಮಾಡಿದ್ರೆ ಭರ್ಪೂರ ಸ್ವಾಗತ ಮಾಡ್ತಾರೆ. 1996ರಲ್ಲಿ ಕಾಂಗ್ರೆಸ್ನಿಂದ ಹೊರಬಂದಂತಹ ನಾಯಕರು ತಮಿಳುನಾಡು ಕಾಂಗ್ರೆಸ್ ಸ್ಥಾಪನೆ ಮಾಡಿದಾಗ್ಲೂ ಸಹ ಉತ್ತಮ ಸೀಟ್ಗಳನ್ನ ಕೊಟ್ಟಿದ್ರು ತಮಿಳುನಾಡಿನ ಜನ. 2006ರಲ್ಲಿ ಅಲ್ಲಿಯ ಸಿನಿಮಾ ತಾರೆ ವಿಜಯಕಾಂತ್ DMK ಪಕ್ಷವನ್ನು ಸ್ಥಾಪನೆ ಮಾಡಿದಾಗ್ಲೂ ಸಹ ಉತ್ತಮವಾದ ರೆಸ್ಪಾನ್ಸ್ ಬಂದಿತ್ತು. ದೊಡ್ಡ ಮಟ್ಟದ ಯಶಸ್ಸು ತಮಿಳುನಾಡಿನಲ್ಲಿ ಹೊಸ ಪಕ್ಷಗಳಿಗೆ ಸಿಗುತ್ತೆ. ನಾನು ಈಗ ಯಾಕೆ ಅದನ್ನ ಪ್ರಸ್ತಾಪ ಮಾಡ್ತಾ ಇದ್ದೀನಪ್ಪ ಅಂದ್ರೆ, ಈಗ ಅದೇ ತಮಿಳುನಾಡಿನ ಚುನಾವಣೆಗೆ ಹೊಸ ಪಕ್ಷ ಎಂಟ್ರಿ ಆಗಿದೆ. ಅದು ಜೋಸೆಫ್ ವಿಜಯ್ರ TVK party. ಅವರದ್ದು ದೊಡ್ಡ ಪ್ರಮಾಣದಲ್ಲಿ ಅಲೆ ಇದೆ ತಮಿಳುನಾಡಿನಲ್ಲಿ. ಈ ಬಾರಿ ಹಲವಾರು ಸರ್ಪ್ರೈಸ್ ಗಳನ್ನ TVK ಕೊಡಲಿದೆ ಅಂತಾನು ಹೇಳಲಾಗ್ತಾ ಇದೆ. ಒಂದ್ ಕಡೆ DMK ಮತ್ತು ಅದರ ಭ್ರಷ್ಟ ಆಡಳಿತ, ಅವರು ಸಹ ಕಾಂಗ್ರೆಸ್ ಮತ್ತು ಲೆಫ್ಟ್ ಪಾರ್ಟಿಗಳ ಜೊತೆಗೆ ಇಂಡಿ ಮೈತ್ರಿಕೂಟದಲ್ಲಿದ್ದಾರೆ. ಇನ್ನೊಂದ್ ಕಡೆ ಆಪೋಸಿಷನ್ ಆಗಿ NDA ಅನ್ನ AIADMK BJP ಜೊತೆಗೆ ಮುನ್ನಡೆಸ್ತಾ ಇದೆ. 2021ರಲ್ಲೂ ಸಹ ಇದೇ ರೀತಿ AIADMK NDA ಪಕ್ಷದೊಂದಿಗೆ ಇತ್ತು. ಜೋಸೆಫ್ ವಿಜಯ್ ಹೊರತುಪಡಿಸಿದ್ರೆ ಈ ಎರಡು ಒಕ್ಕೂಟಗಳ ನಡುವೆ ಪ್ರಬಲ ಹಣಾಹಣಿ ಇದೆ. ಈಗ ಅಧಿಕಾರಕ್ಕೆ ಬರೋ ಚಾನ್ಸ್ ಯಾರಿಗಿದೆ? DMKಗೆ ಪ್ರಬಲ ಆಂಟಿ ಇನ್ಕಂಬೆನ್ಸಿ ಇದೆ, ಭ್ರಷ್ಟ ಸರ್ಕಾರ ಅಂತ ಹಣೆಪಟ್ಟಿ ಪಡೆದಿದೆ, ಹಿಂದೂ ವಿರೋಧಿ ಅಂತ ಟ್ಯಾಗ್ ಲೈನ್ ಇದೆ DMKಗೆ. ಜನ ಸಂಕಲ್ಪ ಮಾಡಿದ್ದಾರೆ. ಹಾಗಾಗಿ AIADMKಗೆ ಉತ್ತಮ ಅವಕಾಶಗಳಿದಾವೆ.
ಇತಿಹಾಸ ನೋಡಿದ್ರೆ ಹೊಸ ಪಕ್ಷಕ್ಕೂ ಸಹ ತಮಿಳುನಾಡಿನ ಜನ ಭರಪೂರ ವೋಟ್ ಕೊಟ್ಟಿದ್ದಾರೆ. ಈಗ JVC Shriram ಅವರು ಒಂದು ಸರ್ವೆ ಮಾಡಿದ್ದಾರೆ. ಈ JVC Shriram ಅವರು ಬಿಹಾರದಲ್ಲೂ ಸಹ ಸರ್ವೆ ಮಾಡಿದ್ರು. ಅಲ್ಲೂ NDA ಭರ್ಜರಿ ಜಯಗಳಿಸುತ್ತೆ ಅಂದಿದ್ರು. ಅದು ಸತ್ಯ ಕೂಡ ಆಯ್ತು. ಈಗ ಅದೇ ತಮಿಳುನಾಡಿನಲ್ಲಿ ಸರ್ವೆ ಆಗಿದೆ. ಇವರು ಪ್ರಖ್ಯಾತ ಸೆಫಾಲಜಿಸ್ಟು. ತಮಿಳುನಾಡಿನಲ್ಲಿ ಒಟ್ಟು 100 ಸೀಟುಗಳಿಗೆ ಇಂಟೆನ್ಸಿವ್ ಸಮೀಕ್ಷೆ ನಡೆದಿದೆ, ಸರ್ವೆ ನಡೆದಿದೆ. ಒಟ್ಟು 234 ವಿಧಾನಸಭಾ ಕ್ಷೇತ್ರಗಳಿದಾವೆ ತಮಿಳುನಾಡಿನಲ್ಲಿ. ಅದರಲ್ಲಿ 100 ಸ್ಥಾನಗಳಿಗೆ ಈ ಸಮೀಕ್ಷೆ ನಡೆದಿರೋದು. ಈ ಸಮೀಕ್ಷೆ ಜಾಸ್ತಿ ಕಾನ್ಸಂಟ್ರೇಟ್ ಎಲ್ಲಿ ಮಾಡಿದ್ಯಪ್ಪ ಅಂದ್ರೆ ಗ್ರೇಟರ್ ಚೆನ್ನೈ, ಅಲ್ಲಿ ಸುಮಾರು 21 ವಿಧಾನಸಭಾ ಕ್ಷೇತ್ರಗಳಿದಾವೆ. ಉತ್ತರ ತಮಿಳುನಾಡು ಮತ್ತು ಕೊಂಗು ರೀಜನ್ ನಲ್ಲಿ ಈ ಸಮೀಕ್ಷೆ ನಡೆದಿರೋದು. ಇಲ್ಲಿ ಒಟ್ಟು 100 ಕ್ಷೇತ್ರಗಳು ಬರುತ್ತೆ. ಈ 100 ಕ್ಷೇತ್ರಗಳೇ ಯಾಕೆ ಇಂಪಾರ್ಟೆಂಟ್ ಆಗುತ್ತಪ್ಪ ಅಂದ್ರೆ ಇಲ್ಲಿ NDAಗೆ ಅಸ್ತಿತ್ವ ಇಲ್ಲ. ಈ ರೀಜನ್ ನಲ್ಲಿ ಅತಿ ಹೆಚ್ಚು ಸೀಟ್ಗಳನ್ನ ಬಾಚಿಕೊಂಡಿರೋದು DMK ಪಕ್ಷ. ಈ 100 ಸೀಟ್ಗಳನ್ನ ಸ್ವಿಂಗ್ ಸೀಟ್ಗಳು ಅಂತಾರೆ. ಇಲ್ಲಿ ಯಾವ ಪಕ್ಷ ಹೆಚ್ಚಿನ ಸೀಟ್ಗಳನ್ನ ಗೆಲ್ಲುತ್ತೋ ಅದೇ ಅಧಿಕಾರಕ್ಕೆ ಬರೋದು. 2021ರ ವಿಧಾನಸಭಾ ಎಲೆಕ್ಷನ್ ನಲ್ಲಿ DMK ನೇತೃತ್ವದ ಇಂಡಿ ಮೈತ್ರಿಕೂಟ ಇಲ್ಲಿ 100ಕ್ಕೆ 69 ಸ್ಥಾನಗಳನ್ನ ಗೆದ್ದಿತ್ತು. AIADMK ಕೇವಲ 31 ಸೀಟ್ಗಳನ್ನು ಗೆದ್ದಿತ್ತು. AIADMK ಮತ್ತು NDA ಅಧಿಕಾರಕ್ಕೆ ಬರಬೇಕು ಅಂದ್ರೆ ಈ 100 ಕ್ಷೇತ್ರಗಳಲ್ಲಿ ಸಿಂಹಪಾಲು ಕ್ಷೇತ್ರಗಳನ್ನ ಗೆಲ್ಬೇಕಾಗತ್ತೆ. ಹಾಗಾದ್ರೆ ಇದು ನಿಜಕ್ಕೂ ಸಾಧ್ಯನಾ, ವಾಸ್ತವವಾಗಿ ಆಗಿ ಹೋಗೋ ಮಾತಾ ಅಂತ ಪ್ರಶ್ನೆ ಮಾಡಿದ್ರೆ JVC Shriram ಅವರ ಸಮೀಕ್ಷೆಯ ಪ್ರಕಾರ ಹೌದು. ಇಲ್ಲಿ ಅವರ ಸಮೀಕ್ಷೆಯ ಪ್ರಕಾರ NDA ದಿಗ್ವಿಜಯ ಬಾರಿಸಿದೆ. ಒಟ್ಟು 100 ಕ್ಷೇತ್ರಗಳಲ್ಲಿ 53 ಕ್ಷೇತ್ರಗಳನ್ನ NDA ಬಾಚಿಕೊಳ್ತಾ ಇರೋದು. ಕಳೆದ ಬಾರಿ 31 ಸೀಟ್ ಗೆದ್ದಿದ್ದು ಈ ಬಾರಿ 53ಕ್ಕೆ ಹೆಚ್ಚಿಗೆಯಾಗಿದೆ. ಕಳೆದ ಬಾರಿ 69 ಸೀಟ್ಗಳನ್ನ ಗೆದ್ದಿದ್ದ DMKಗೆ ಈ ಬಾರಿ ಕೇವಲ 26 ಸೀಟ್ಗಳು. ಜೋಸೆಫ್ ವಿಜಯ್ರ TVK party 21 ಕ್ಷೇತ್ರಗಳನ್ನ ಗೆಲ್ಲುತ್ತೆ ಅಂತ JVC Shriram ಅವರ ಸಮೀಕ್ಷೆ ಹೇಳ್ತಾ ಇದೆ. ಗ್ರೇಟರ್ ಚೆನ್ನೈ ಮತ್ತು ಕೊಂಗು ರೀಜನ್ ಇಲ್ಲಿರ್ತಕ್ಕಂತಹ ಜೆನ್ಜಿ ಯುವಕರು ಅವರ ಓಟ್ಗಳು ಜಾಸ್ತಿ ಜೋಸೆಫ್ ವಿಜಯ್ ಪಕ್ಷಕ್ಕೆ ಬೀಳ್ತಾ ಇದಾವೆ. ಈತ ಕ್ರಿಶ್ಚಿಯನ್ ಕಮ್ಯುನಿಟಿಗೆ ಸೇರಿದವ, ಆದ್ರಿಂದ ಅಲ್ಲಿ 5ರಿಂದ 6% ಕ್ರಿಶ್ಚಿಯನ್ ಓಟ್ಗಳು ಇದಾವೆ. ಅದರಲ್ಲಿ 80% ಈತನೇ ಬಾಚಲಿದ್ದಾನೆ. ಈ ಓಟ್ಗಳು ಈ ಹಿಂದೆ ಯಾರಿಗ್ ಹೋಗ್ತಾ ಇದ್ದಿದ್ದು? DMK ಪಕ್ಷಕ್ಕೆ. ಅಷ್ಟೇ ಅಲ್ಲ, ಈ ಬಾರಿ ದಲಿತ ಹಿಂದುಳಿದ ಸಮುದಾಯದ SC ಓಟ್ಗಳಿಗೂ TVK ಪಕ್ಷ ಕನ್ನ ಹಾಕ್ತಾ ಇದೆ. ಅಂದ್ರೆ ಡೈರೆಕ್ಟ್ ಆಗಿ TVK damage ಮಾಡ್ತಾ ಇರೋದು ಸ್ಟಾಲಿನ್ ರ DMKಗೆ. ಇದುವರೆಗೂ ಸ್ಟಾಲಿನ್ಗೆ ಬೆನ್ನೆಲುಬಾಗಿದ್ದೇ ಅಲ್ಪಸಂಖ್ಯಾತರು ಮತ್ತು ದಲಿತ ಮತದಾರರು. ಗ್ರೇಟರ್ ಚೆನ್ನೈನಲ್ಲಿ ಒಂದೇ 21 ಸೀಟ್ ಇದಾವೆ ಅಂದೆ, ಅದರಲ್ಲಿ 19 ಸೀಟ್ಗಳನ್ನ NDA ಗೆಲ್ತಾ ಇರೋದು. ಇದು DMK ಭದ್ರಕೋಟೆ, ಅದೇ ಛಿದ್ರ ಆಗ್ತಾ ಇದೆ ನೋಡಿ. ನೆಗೆಟಿವ್ ಪಾಯಿಂಟ್ಸ್ DMK ಏನಪ್ಪಾ ಅಂದ್ರೆ ಇದು ಕೆಟ್ಟ ಭ್ರಷ್ಟ ಸರ್ಕಾರ ಅಂತ ಹಣೆಪಟ್ಟಿ, ಹಿಂದೂ ವಿರೋಧಿ ಅನ್ನುವ ಹಣೆಪಟ್ಟಿ. ಇನ್ನು ಇವರ ಪಾಸಿಟಿವ್ ಏನಪ್ಪಾ ಅಂದ್ರೆ ತಮ್ಮ ಭ್ರಷ್ಟಾಚಾರವನ್ನ ಮುಚ್ಚಿ ಹಾಕೋದಕ್ಕೆ ಜನರ ಗಮನವನ್ನ ಬೇರೆಡೆಗೆ ಸೆಳೆಯೋದು ಹೇಗೆ ಅನ್ನುವ ತಂತ್ರಗಳು ಕರತಲಾಮಲಕ ಆಗೋಗ್ಬಿಟ್ಟಿದಾವೆ. ಹಾಗಾಗಿ ಹಿಂದಿ ಭಾಷೆ ಅಂತೇಳಿ ಗಲಾಟೆ ಮಾಡೋದು, SIR ವಿರುದ್ಧ ಗಲಾಟೆ, ನೀಟ್ ಇಟ್ಕೊಂಡು ಗಲಾಟೆ ಮಾಡೋದು, ಮುರುಗನ್ ಬೆಟ್ಟದ ಮೇಲೆ ಹಿಂದೂ ದೇವಸ್ಥಾನದಲ್ಲಿ ದೀಪ ಹಚ್ಚೋ ವಿಚಾರ ಇಟ್ಕೊಂಡು ಗಲಾಟೆ ಮಾಡೋದು, ಇವೆಲ್ಲ DMK ಮತದಾರರನ್ನ ದಿಕ್ಕು ತಪ್ಪಿಸೋದಿಕ್ಕೆ ಮಾಡ್ತಕ್ಕಂತಹ ಡೈವರ್ಷನ್ ಟ್ಯಾಕ್ಟಿಕ್ಸು.
ತಮ್ಮ ಭ್ರಷ್ಟ ಸರ್ಕಾರದ ನ್ಯೂನತೆಗಳನ್ನ ಮುಚ್ಚಿಕೊಳ್ಳೋದಕ್ಕೆ ಸ್ಟಾಲಿನ್ ಮಾಡುವ ರಣತಂತ್ರಗಳಿವೆಲ್ಲ. DMKಗೆ ಕಂಪೇರ್ ಮಾಡ್ಕೊಂಡ್ರೆ AIADMKಗೆ ಬೂತ್ ಲೆವೆಲ್ ಕಾರ್ಯಕರ್ತರಿದ್ದಾರೆ. ಬಿಜೆಪಿಗೆ ಯಾವ ರೀತಿ ಮೈಕ್ರೋ ಲೆವೆಲ್ ಅಲ್ಲಿ ಮ್ಯಾನೇಜ್ ಮಾಡುವ ಕಾರ್ಯಕರ್ತರ ಪಡೆ ಇದೆಯೋ ಅದೇ ರೀತಿ AIADMKಗೆ ತಮಿಳುನಾಡಿನಲ್ಲಿದೆ. ಅದೇ ಅವರಿಗೆ ಪಾಸಿಟಿವ್. AIADMK negative ಏನಪ್ಪಾ ಅಂದ್ರೆ, ಇಷ್ಟೆಲ್ಲಾ ಭ್ರಷ್ಟಾಚಾರವನ್ನ ಸ್ಟಾಲಿನ್ ಮಾಡಿದ್ರೂ ಸಹ ಅದನ್ನ ಜನರ ಮನೆ ಬಾಗಿಲಿಗೆ ತಲುಪಿಸುವಲ್ಲಿ ಎಡವಟ್ಟು ಮಾಡ್ಕೊಳ್ತು. ಪರಿಣಾಮಕಾರಿಯಾಗಿ ಅದನ್ನ ಎತ್ತಿ ತೋರಿಸ್ಲಿಲ್ಲ. ಸ್ಟಾಲಿನ್ ಸರ್ಕಾರದ ಭ್ರಷ್ಟಾಚಾರಗಳನ್ನ ತೋರ್ಸೋದ್ರಲ್ಲಿ AIADMK ವಿಫಲ ಆಗಿದ್ರಿಂದನೇ ಜೋಸೆಫ್ ವಿಜಯ್ರ TVK ಪಕ್ಷ ಮಧ್ಯ ಬಂದಿದ್ದು. ಯಾವಾಗ ಅಪಾಯ ಇದೆ ಅಂತ ಗೊತ್ತಾಯ್ತೋ, AIADMK Palaniswami already action ಮೋಡ್ಗೆ ಬಂದಿದ್ದಾರೆ. ರಾಜ್ಯಾದ್ಯಂತ ಸುತ್ತಾ ಇದ್ದಾರೆ, ಪ್ರಚಾರ ಶುರು ಮಾಡ್ಕೊಂಡಿದ್ದಾರೆ NDA ಪರ. ಇನ್ನ ಅಣ್ಣಾಮಲೈ ಅಂತೂ ಬಿಜೆಪಿಗೆ ಇದ್ದೇ ಇದ್ದಾರೆ. ಜೋಸೆಫ್ ವಿಜಯ್ಗೆ ಪಾಸಿಟಿವ್ ಅಂಶ ಏನಪ್ಪಾ ಅಂದ್ರೆ, ಹೊಸ ಪಕ್ಷ ಆಗಿರೋದ್ರಿಂದ ಜನರಿಗೆ ಯಾವುದೇ ಅಸಮಾಧಾನ ಆಬ್ವಿಯಸ್ ಆಗಿರೋದಿಲ್ಲ. ಆಂಟಿ ಇನ್ಕಂಬೆನ್ಸಿ ಅನ್ನುವ ಯಾವುದೇ ಬ್ಯಾಗೇಜ್ ಇರೋದಿಲ್ಲ. ಇವರಿಗೆ ನೆಗೆಟಿವ್ ಏನಪ್ಪಾ ಅಂದ್ರೆ, ಜೋಸೆಫ್ ವಿಜಯ್ ಬಿಟ್ರೆ ದೊಡ್ಡ ನಾಯಕ ಅಂತೇಳಿ ಅವರ TVK ಪಕ್ಷದಲ್ಲಿ ಬೇರೆ ಯಾರೂ ಇಲ್ಲ. ಇನ್ನು NDA ಬಂದ್ರೆ ದೊಡ್ಡ ಪ್ರಚಾರಕರಾಗಿ ಮೋದಿ ಅಂತೂ ಇದ್ದೇ ಇದ್ದಾರೆ. ಇಷ್ಟು ದಿವಸ ತಮಿಳುನಾಡನ್ನ ಭಾರತದಿಂದ ಹೊರಗಿದೆಯೇನೋ, ತಮಿಳುನಾಡೇ ಒಂದು ಹೊಸ ರಾಷ್ಟ್ರ ಏನೋ ಅನ್ನುವ ಭಾವನೆಯನ್ನ ಉತ್ತರ ದಕ್ಷಿಣವಾಗಿ ಇಬ್ಬಾಗಿಸಿ ಸ್ಟಾಲಿನ್ ಸರ್ಕಾರ ಅಲ್ಲಿನ ಜನರಲ್ಲಿ ಬಿತ್ತಿತ್ತು. ಈಗ ಆ ಅಭಿಪ್ರಾಯ ನಿಧಾನವಾಗಿ ಕರಗೋಗ್ತಾ ಇದೆ. ನಿಧಾನವಾಗಿ ಆದ್ರೂ ಆ ಉತ್ತರ ದಕ್ಷಿಣ ಅನ್ನುವ ಸಂಕುಚಿತ ಭಾವನೆಯಿಂದ ತಮಿಳುನಾಡಿನ ಜನ ಹೊರಗ್ ಬರ್ತಾ ಇದ್ದಾರೆ. ಹಿಂದುತ್ವದ ಅಲೆ ಈಗ ತಮಿಳುನಾಡಿನಲ್ಲಿ ಜಾಗೃತವಾಗಿದೆ. ಇದೇ ಸ್ಟಾಲಿನ್ ರ ಮಗ ಉದಯನಿಧಿ ಸ್ಟಾಲಿನ್ ಹಿಂದೂ ಧರ್ಮವನ್ನ ಡೆಂಗ್ಯೂ ಮಲೇರಿಯಾಗೆ ಹೋಲಿಸಿದ್ರು. ಆಗ ಹೆಚ್ಚಾಗಿ ಪ್ರತಿಕ್ರಿಯಿಸದ ತಮಿಳುನಾಡಿನ ಜನ ಮೊನ್ನೆ ಮುರುಗನ್ ಬೆಟ್ಟದಲ್ಲಾದ ದೀಪ ಹಚ್ಚುವ ವಿಚಾರಕ್ಕೆ ಸಂಬಂಧಪಟ್ಟಂತೆ ಒಗ್ಗಟ್ಟಾಗಿದ್ದಾರೆ. ಜನರಿಗೆ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ, ಇವ್ರು ಮಾಡ್ತಾ ಇರೋದು ಒಂದು ಸಮುದಾಯದ ಕಣ್ಣಿಗೆ ಬೆಣ್ಣೆ, ಇನ್ನೊಂದು ಸಮುದಾಯದ ಕಣ್ಣಿಗೆ ಸುಣ್ಣ. ಹಾಗಾಗಿ ಈ ಬಾರಿ ಸ್ಟಾಲಿನ್ಗೆ ಪಾಠ ಕಲಿಸಿಯೇ ತೀರಲು ಶಪಥ ಮಾಡಿದ್ದಾರೆ ತಮಿಳುನಾಡಿನ ಜನ. ಅದನ್ನೇ JVC Shriram ಅವರ ಸರ್ವೇನಲ್ಲೂ ಸ್ಪಷ್ಟವಾಗಿ ನಮಗೆ ಕಾಣಸಿಗ್ತಾ ಇದೆ. ನಿಮ್ಗೇನ್ ಅನ್ಸುತ್ತೆ? ಕಮೆಂಟ್ ಮಾಡಿ, ಲೈಕ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ, ನಮಸ್ಕಾರ.